ಆಕಾಶವಾಣಿ ವನಿತಾ ವಿಹಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಗೃಹಿಣಿಯರಲ್ಲಿ ಓದುವ ಹವ್ಯಾಸ ಈ ಕುರಿತು ಚರ್ಚೆ ಕೇಳುವಿರಿ. ಭಾಗವಹಿಸುವವರು ಶೀಲಾ ಕಾಮಶೆಟ್ಟಿ ಹಾಗೂ ಛಾಯಾ ಪಟ್ಟಣಶೆಟ್ಟಿ. ನಡೆಸಿಕೊಡುತ್ತಾರೆ ಶಾರದಾ ಜಂಬಲ್ದಿನ್ನಿ.
ಆತ್ಮೀಯ ಕೇಳುಗರಿಗೆಲ್ಲ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇವತ್ತು ನಾವು ಗೃಹಿಣಿಯರಲ್ಲಿ ಓದುವ ಹವ್ಯಾಸ ಅನ್ನೋ ಒಂದು ವಿಷಯದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಈ ಚರ್ಚೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಅಂತ ನಮ್ಮ ಜೊತೆ ಇವತ್ತು ಶೀಲಾ ಕಾಮಶೆಟ್ಟಿ ಮೇಡಮ್ ಅವರು ಬಂದಿದ್ದಾರೆ. ಮೇಡಮ್ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ತುಂಬ ಧನ್ಯವಾದಗಳು.
ಛಾಯಾ ಪಟ್ಟಣಶೆಟ್ಟಿ ಮೇಡಮ್ ಅವರು ಬಂದಿದ್ದಾರೆ. ಮೇಡಮ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ಧನ್ಯವಾದಗಳು ಮ್ಯಾಮ್.
ಶೀಲಾ ಮೇಡಮ್ ಅವರೇ, ಈಗ ಮೊದಲು ನಾವು ಹಿಂದೆ ನೋಡಿದಾಗ ಸಾಕಷ್ಟು ಮಹಿಳೆಯರು ವಿದ್ಯಾವಂತರಾಗಿರ್ತಿದ್ದಿಲ್ಲ. ಅಂದ್ರೆ ಹೆಣ್ಮಕ್ಳಿಗೆ ಯಾಕೆ ಶಾಲೆಗೆ ಕಳಿಸ್ಕೊಡ್ಬೇಕು ಅಂತ ಹೇಳಿ ಅವಾಗ ತಂದೆ ತಾಯಿ ಶಾಲೆಗೆ ಕಳಿಸ್ತಿರ್ಲಿಲ್ಲ. ಹಿಂಗಾಗಿ ಬಹಳಷ್ಟು ಗೃಹಿಣಿಯರೆಲ್ಲ ಅವಿದ್ಯಾವಂತರಾಗಿರ್ತಿದ್ರು. ಆದ್ರೆ ಇತ್ತೀಚೆಗೆ ಎಲ್ಲಾ ಮಹಿಳೆಯರು ಓದ್ತಾ ಇದ್ದಾರೆ. ಏನಿಲ್ಲ ಅಂದ್ರೆ PUC ವರೆಗೆ ಆದ್ರೂ ಒಬ್ಬ ಗೃಹಿಣಿ ಓದಿರ್ತಾಳೆ,
ಓದೇ ಓದಿರ್ತಾರೆ.
ಹ್ಮ್.
ಓದೇ ಓದ್ತಿರ್ತಾಳೆ. ಆಮೇಲೆ ಈಗ ಸರ್ಕಾರನು ಸಾಕಷ್ಟು ಸೌಲಭ್ಯ ಕೊಡ್ತಾ ಇದೆ.
ಹ್ಮ್.
ಹೆಣ್ಣು ಮಕ್ಕಳು ಓದ್ತಾ ಇದ್ದಾರೆ ಅಂದ್ರೆ ಅವ್ರು ಎಲ್ಲಿವರೆಗೂ ಓದ್ಲಿ ಅಲ್ಲಿವರೆಗೂ ಉಚಿತ ಶಿಕ್ಷಣ ಸೌಲಭ್ಯ ನಮ್ಮ ಸರ್ಕಾರ ಕೊಡ್ತಾ ಇದೆ. ಹೀಗಾಗಿ ಸಾಕಷ್ಟು ಹೆಣ್ಮಕ್ಳಿಗೆ ಸೌಕರ್ಯ ಇರೋದ್ರಿಂದ ನಮ್ಮ ಗ್ರಾಮೀಣ ಮಹಿಳೆಯರು ಎಲ್ಲರೂ ವಿದ್ಯಾವಂತರಾಗ್ತಾ ಇದ್ದಾರೆ. ಹೀಗಿದ್ದಾಗ ಗೃಹಿಣಿಯರು ಓದ್ತಾ ಇದ್ದಾರೆ, ಮನೆಯಲ್ಲಿ ಓದುವ ಒಂದು ಆಸಕ್ತಿ ಏನಾಗಿದೆ ಇವತ್ತಿನ ಒಂದು ಕಾಲಮಾನದಲ್ಲಿ?
ಇವತ್ತಿನ ಕಾಲಮಾನದಲ್ಲಿ ಓದುವ ಆಸಕ್ತಿ ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಇದಕ್ಕೆ ಕಾರಣಗಳು ಅನೇಕ. ಮೊದಲನೇ ಕಾರಣ ಅಂತಂದರೆ ಇದು ಒಂದು
ಸಾಮಾಜಿಕ ಜಾಲತಾಣದ
ಅತಿಯಾದ ಗೀಳು. ಅದನ್ನು ನಾವೇ ಹಚ್ಕೊಂಡಿದ್ದು. ಅದನ್ನು ನಾವು ಹಚ್ಕೊಂಡಿದ್ದಕ್ಕೆ ಅದರಿಂದ ನಮಗೆ ತೊಂದರೆ ಆಗ್ತಾ ಇದೆ. ಈ ದೂರದರ್ಶನ, ಆಮೇಲೆ ಮೊಬೈಲು, ಆಮೇಲೆ ಇನ್ನೊಂದು ಮುಖಪುಸ್ತಿಕೆ ಫೇಸ್ಬುಕ್, ಆಮೇಲೆ ಇನ್ಸ್ಟಾಗ್ರಾಮು, ಇವೆಲ್ಲವುಗಳ ಮತ್ತು ಅಂತರ್ಜಾಲ, ಗೂಗಲ್ನಿಂದ ಎಲ್ಲವನ್ನು ಹುಡುಕಿ ತೆಗೆಯೋ ಹವ್ಯಾಸ ಬಹಳಷ್ಟಾಗ್ಬಿಟ್ಟಿದೆ ಈಗ.
ಟಿವಿ.
ಪ್ರತಿಯೊಂದಕ್ಕೂ ಗೂಗಲ್ಗೆ ಹೋಗ್ಬಿಡ್ತಾರೆ, ಹೋಗಿ ಎಲ್ಲವನ್ನೂ ಕಂಡುಕೊಳ್ತಾ ಇದ್ದಾರೆ. ಹಾಗಾಗಿ ಇದು ನಾವು ಪುಸ್ತಕಗಳಿಗೆ ಯಾಕೆ ಖರ್ಚು ಮಾಡಬೇಕು ಅನ್ನೋ ಒಂದು ಅಸಡ್ಡ ಭಾವನೆ ಬಂದ್ಬಿಟ್ಟದೆ ಜನರಿಗೆ.
ಬಂದಿದೆ, ಈಗ ಬಂದಿದೆ.
ಎಲ್ಲ ಇಲ್ಲಿ ಮೊಬೈಲ್ನಲ್ಲಿ ಸಿಗ್ತಾ ಇದೆ ಎಲ್ಲ, ನಾವು ಇದಕ್ಕೆ ಖರ್ಚು ಮಾಡ್ಬೇಕು, ಯಾಕೆ ವೇಳೆ ಅಪವ್ಯಯ ಮಾಡಬೇಕು ಎಂಬ ಭಾವನೆಯಿಂದ ಏನು ಮಾಡ್ತಾ ಇದ್ದಾರೆ, ಓದುವ ಆಸಕ್ತಿಯನ್ನು ಕಡಿಮೆ ಮಾಡಿಕೊಳ್ತಾ ಇದ್ದಾರೆ. ಅದಕ್ಕೆ ಇನ್ನೂ ಬಹಳಷ್ಟು ಕಾರಣಗಳವ.
ಮೇಡಮ್, ಈ ನಿಮ್ಮ ಕಾಲದಲ್ಲಿ ಯಾವ ರೀತಿ ಇತ್ತು ಅದನ್ನ ಹೇಳಿ. ನೀವು ಗೃಹಿಣಿಯಾಗಿದ್ದಾಗ, ನಿಮ್ಮ ಮಕ್ಕಳು ಸಣ್ಣವರಿದ್ದಾಗ ನೀವು ಓದ್ತಾ ಇದ್ರಾ?
ಹಾಂ, ನಮ್ಮ ಮಕ್ಕಳು ಸಣ್ಣವರಿದ್ದಾಗ ಕೂಡ ಕೆಲಸಕ್ಕೂ ಹೋಗ್ತಾ ಇದ್ದೆ.
ನೀವು ಕೆಲ್ಸಕ್ಕೂ ಹೋಗ್ತಿದ್ರಿ?
ಅದು ನಾನು ಕೆಲಸ ಮಾಡೋದು ಗುಲ್ಬರ್ಗ ವಿಶ್ವವಿದ್ಯಾಲಯವಾದ್ದರಿಂದ ಗ್ರಂಥಾಲಯದ ಒಂದು ಸೌಲಭ್ಯ ನಮಗೆ ಸಿಗ್ತಾ ಇತ್ತು. ಹಾಗಾಗಿ ಅದರಿಂದ ನನಗೆ ಬಹಳಷ್ಟು ಅನುಕೂಲ. ಮತ್ತು ನನ್ನ ಸಹಪಾಠಿಗಳು ಕೂಡ ಬಹಳಷ್ಟು ಜನರು ಸಾಹಿತ್ಯ ಆಸಕ್ತಿಯನ್ನು ಹೊಂದಿರುವವರಾಗಿದ್ದರು ಮತ್ತು ಮಹಿಳೆಯರು ಕೂಡ ಬಹಳ ಇದ್ದರು. ನಾವೆಲ್ಲ ಒಂದು ಊಟದ ಸಮಯದಲ್ಲಿ ಯಾವುದೋ ಒಂದು ವಿಷಯವನ್ನು ತೆಗೆದುಕೊಂಡು ಯಾವ ಚರ್ಚೆಯನ್ನು ಮಾಡ್ತಾ ಇದ್ವಿ, ಓದುವಿಕೆಯನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಇಂಟರ್ವಲ್ ಟೈಮ್ನಲ್ಲಿ ನಮಗೆ ಒಬ್ಬರು ಸಂಸ್ಕೃತ ಸರ್ ಸಂಸ್ಕೃತ ಹೇಳ್ಕೊಡ್ತಾ ಇದ್ರು ಊಟ ಆದಮೇಲೆ.
ಹ್ಮ್ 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 ಹ್ಮ್
ಹೀಗಾಗಿ ಆ ಸಂಸ್ಕೃತದಲ್ಲಿ ಕೂಡ ನಮ್ಗೆ ಆಸಕ್ತಿ ಹುಟ್ಟುವಂತೆ ಅವ್ರು ಮಾಡಿದ್ರು. ಈ ರೀತಿಯಾಗಿ ನಮ್ಗೆ ಓದಿಕೆಯಲ್ಲಿ ಒಂದು ನಮ್ಮದು ಒಂದು ಕೆಲಸದ ವಾತಾವರಣ ಕೂಡ ನಮ್ಗೆ ಇದು ಆಗಿತ್ತು. ಅಲ್ಲದೆ ಮನೆಯಲ್ಲಿಯೂ ಕೂಡ ನಾನು ಈಗನೂ ಇನ್ನೂ ಕೂಡ ಅದೇ ಅಭ್ಯಾಸವನ್ನು ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಪೇಪರ್ ಬಂದ ತಕ್ಷಣ ದಿನಪತ್ರಿಕೆಯನ್ನು ನಾನು ಓದಿ ಮುಗಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಹಾಗಾಗಿ ನಾನು ಅದು ಹ್ಯಾಬಿಟ್ ಬಿಟ್ಟೇ ಇಲ್ಲ, ಅಭ್ಯಾಸವನ್ನು ಮಾಡ್ಕೊಂಡ್ಬಿಟ್ಟಿದ್ದೆ ನಾನು.
ಹ್ಮ್ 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 ಹ್ಮ್
ಅದನ್ನು ಬಿಡಲಿಕ್ಕೆ ಆಗಂಗಿಲ್ಲ ನನಗೆ. ದಿನಪತ್ರಿಕೆಯನ್ನು ಓದುವವರೆಗೂ ನಾನೇನು ಮಾಡೋದೇ ಇಲ್ಲ.
ಹಾಂ ಹಾಂ
ಮೊದಲಿಂದ ಅದೇ ರೂಢಿ ಮಾಡಿಕೊಂಡಿದ್ರಿಂದ ಅದು ನನಗೆ ಅಭ್ಯಾಸ ಆಗಿಬಿಟ್ಟಿದೆ ಕ್ರಮೇಣ.
ಹಾಂ ಅದೇ ಮಾಡಲ್ಲ.
ನನಗೆ ಮನೆಯೊಳಗೆ ಯಾರೂ ವಿರೋಧ ಮಾಡಿಲ್ಲ, ಅಡೆತಡೆ ಮಾಡೋದಿಲ್ಲ.
ಹಾಂ ಹಾಂ
ಪೇಪರ್ ತಂದು ಕೊಡ್ತಾರೆ ನಮ್ಮ ಯಜಮಾನರು ನನಗೆ, ನೀನು ಓದಿದ ಮೇಲೆ ಅಂತ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಪದಬಂಧ ಬಿಡಿಸ್ತೀನಿ. ಪದಬಂಧ ಬಿಡಿಸೋದ್ರಿಂದ ನಾನು ಇವತ್ತಿನವರೆಗೂ ಪದಬಂಧ ಬಿಡಿಸ್ತೀನಿ.
ಹ್ಮ್ ಹ್ಮ್
ಪದಬಂಧ ಬಿಡಿಸೋದ್ರಿಂದ ಶಬ್ದ ಅರ್ಥ ಗೊತ್ತಾಗ್ತದೆ.
ಹಾಂ ಹಾಂ
ಆಮೇಲೆ ಥಟ್ ಅಂತ ಹೇಳಿ ಕಾರ್ಯಕ್ರಮ ಬರ್ತದೆ ದೂರದರ್ಶನದಲ್ಲಿ.
ಹ್ಮ್ ಹ್ಮ್
ದೂರದರ್ಶನದೊಳಗೆ ನಾವೇನು ಉಪಯೋಗಿಸ್ಕೊಳ್ತೀವಿ, ಒಳ್ಳೆಯದಕ್ಕೆ ಉಪಯೋಗಿಸ್ಕೊಂಡ್ರೆ ಒಳ್ಳೆಯದಕ್ಕೆ, ಅತಿಯಾಗಿ ಉಪಯೋಗಿಸ್ಕೊಂಡ್ರೆ ಅದು ನಮ್ಗೆ ಬೇರೆ ಕಡೆ ಎಳ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್
ಅದು ನಾವು ಉಪಯೋಗಿಸ್ಕೊಳ್ಳೋ ಇದ್ರೊಳಗೆ ಇರ್ತದೆ. ಮಾಧ್ಯಮ ಸಮೂಹ ಮಾಧ್ಯಮಗಳ ಗೀಳು ಹೆಚ್ಚಾಗಬಾರ್ದಷ್ಟೇ, ಆದರೆ ಅದರ ಸರಿಯಾದ ಉಪಯೋಗವನ್ನು ನಾವು ತೆಗೆದುಕೊಂಡ್ವಿ ಅಂತಂದ್ರೆ ಅದು ನಮ್ಗೆ ಸರಿಯಾದ ದಾರಿಗೆ ಕರೆದುಕೊಂಡು ಹೋಗ್ತದೆ.
ಹ್ಮ್ ಹ್ಮ್
ಅಲ್ಲದೆ ಇದರಿಂದ ನನ್ನ ಮಕ್ಕಳು ಮೊಮ್ಮಕ್ಕಳಲ್ಲಿ ಕೂಡ ಒಂದು ಈ ಗೀಳನ್ನು ಬೆಳೆಸಿದ್ದೀನಿ ನಾನು, ಓದುವಂಥದ್ದು, ಒಂದು ವಚನಗಳನ್ನು ಕಲಿಯುವಂಥದ್ದು ಚಿಕ್ಕವರಿದ್ದಾಗ.
ಓದುವಂಥ ಹವ್ಯಾಸ. ಹಾಂ ಹಾಂ
ಈಗ ಅವರು ತನ್ನ ತಾಯಿಯ ವಶದಲ್ಲಿ, ತಂದೆ ತಾಯಿ ವಶದಲ್ಲಿದ್ದಾರೆ. ಈಗ ಅವರವರು ಬಿಟ್ಟಿರ್ಬೋದು.
ಜವಾಬ್ದಾರಿ. ಹ್ಮ್
ಮೊದಲು ನಮ್ಮ ಹತ್ರ ಇದ್ದಾಗ ನಾವು ಅದನ್ನು ಒಂದು ಸಂಸ್ಕಾರವನ್ನು ಅವ್ರಿಗೆ ಬಿತ್ತಿದ್ದೀನಿ.
ಹ್ಮ್ ಹ್ಮ್
ನನ್ನ ದೊಡ್ಡ ಮಗಳು ಕೂಡ ಅಲ್ಲಿ ಇದ್ರ ವಿದೇಶದಲ್ಲಿದ್ದರೂ ಕೂಡ ಅವಳು ಕೂಡ ಇದರಲ್ಲಿ ಆಸಕ್ತಿಯನ್ನು ತೋರಿಸ್ತಾಳೆ. ಅವಳು ಕೂಡ ಯಾವಾಗಲೂ ಒಂದು ಕವಿತೆಯನ್ನು ಬರೆಯುವ ಅಭ್ಯಾಸ, ಆಮೇಲೆ ಏನಾದರೂ ಹುಡುಕಿ ತೆಗೆದು ನನಗೆ ಕಳಿಸುವ ಅಭ್ಯಾಸವನ್ನು ಇಟ್ಕೊಂಡಿದ್ದಾಳೆ. ಅದು ನನಗೆ ತುಂಬ ಹೆಮ್ಮೆ.
ಶೀಲಾ ಮೇಡಮ್ ಅವ್ರನ್ನ ದಿನಪತ್ರಿಕೆ ಓದುವಂಥ ಹವ್ಯಾಸ ನಂಗೆ ಭಾಳ ಇದೆ, ಅದರಲ್ಲೂ ಪದಬಂಧವನ್ನು ನಾನು ಭಾಳ ಇಷ್ಟಪಡ್ತೀನಿ ಅಂತ ಅವ್ರು ಹೇಳಿದರು. ಈಗ ನೀವು ಯಾವ ರೀತಿ ಓದುವ ಹವ್ಯಾಸವನ್ನು ಮಾಡ್ಕೊಂಡಿದ್ದೀರಿ?
ನಾನಂತೂ ನನ್ನ ಮಕ್ಕಳ ಅಂದರೆ ಸ್ಕೂಲ್ ಸ್ಟೂಡೆಂಟ್ಸ್ ಪುಸ್ತಕಗಳನ್ನೇ ಜಾಸ್ತಿ ಓದ್ತೀನಿ ನಾನು. ಕನ್ನಡ ಮೀಡಿಯಮ್ದು ಮಕ್ಕಳದ್ದು ಇಂಗ್ಲೀಷ್ ಪುಸ್ತಕಗಳನ್ನು ಜಾಸ್ತಿ ಓದಿ ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಮಕ್ಕಳಿಗೆ ಹೇಗೆ ಹೇಳಬೇಕು ಅನ್ನೋದೇ ನನ್ನ ಜಾಸ್ತಿ ಗುರಿಯಾಗಿರ್ತದೆ.
ಹ್ಮ್ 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 ಹ್ಮ್
ನಾನು ಅದರಲ್ಲಿ ಭಾಳ ಸ್ಟಡಿ ಮಾಡ್ತಾ ಇರ್ತೀನಿ.
ಹ್ಮ್
ಮತ್ತು ಇಂಪಾರ್ಟೆಂಟ್ ಏನಂದರೆ, ನಾನು ಪೇಪರ್ನಲ್ಲಿ ಓದಿದಾಗ, ಪೇಪರ್ ಓದಿದಾಗ ನಾ ಎಡಿಟೋರಿಯಲ್ ಕಾಲಮ್ ಇರ್ತದಲ್ಲ, ಅದನ್ನು ಜಾಸ್ತಿ ಓದ್ತೀನಿ.
ಹ್ಮ್ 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 ಹ್ಮ್
ಯಾಕಂದರೆ ಡೈಲಿ ಏನು ಇಂಪಾರ್ಟೆಂಟ್ ವಿಷಯ ಏನದೆ, ಯಾವುದ್ರ ಬಗ್ಗೆ ಒತ್ತು ಇದೆ ಸಮಾಜದಲ್ಲಿ, ಎಡಿಟೋರಿಯಲ್ ಕಾಲಮ್ನಲ್ಲಿ ಒಂದು ಕರೆಂಟ್ ಅಫೇರ್ಸ್ನಲ್ಲಿ ತುಂಬ ಇರ್ತದೆ, ಅದನ್ನು ನಾನು ಜಾಸ್ತಿ ಓದ್ತೀನಿ.
ಹ್ಮ್ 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 ಕರೆಂಟ್ ಅಫೇರ್ಸ್. ಹ್ಮ್ ಹ್ಮ್
ನಾನು ಸಂಪಾದಕೀಯ
ಹ್ಮ್ ಹ್ಮ್ ಸಂಪಾದಕೀಯನ ನೀವು ಬಹಳ ಇಷ್ಟಪಡ್ತೀರಿ, ಆಮೇಲೆ ಓದ್ತಾ ಇರ್ತೀರಿ.
ಓದ್ತೀನಿ ನಾನು.
ಅಂದರೆ ಈ ದಿನಪತ್ರಿಕೆಯನ್ನು ಹೊರತುಪಡಿಸಿ ಸಾಕಷ್ಟು ಮ್ಯಾಗಝಿನ್ಸ್ಗಳು ಬರ್ತಾ ಇದ್ದಾವೆ. ಯಾಕಂದ್ರೆ ಮೊದಲು ನಾವು ನೋಡಿದಾಗ ಮೊದಲಕ್ಕಿಂತ ಹೆಚ್ಚು ಹೆಚ್ಚು ಪುಸ್ತಕಗಳು, ದಿನಪತ್ರಿಕೆಗಳು, ಈ ವಾರಪತ್ರಿಕೆಗಳು, ಮಾಸಪತ್ರಿಕೆಗಳು ನಮ್ಮಲ್ಲಿ ಬರ್ತಾ ಇದ್ದಾವೆ. ಆದರೂ ಸಹ ಅಷ್ಟು ಪತ್ರಿಕೆಗಳು ಬಂದಾಗ ನಾವು ಓದ್ತಾ ಇದ್ದೀವಾ ಅನ್ನೋ ಒಂದು ಪ್ರಶ್ನೆ ಹುಟ್ಟುತ್ತೆ. ಅದರಲ್ಲೂ ಗೃಹಿಣಿಯರು ಅದನ್ನು ಓದ್ತಾ ಇದ್ದಾಳೆ. ಯಾಕಂದರೆ ಶೀಲಾ ಮೇಡಮ್ ಅವ್ರು ಹೇಳಿದ್ರು, ಈ ಇತ್ತೀಚೆಗೆ TV ಹಾವಳಿ ಜಾಸ್ತಿ ಆಗಿದೆ, ಮೊಬೈಲ್ ಹಾವಳಿ ಜಾಸ್ತಿ ಆಗಿದೆ ಅಂತ ಹೇಳಿದ್ರು. ಅಂದರೆ ಈ TV ಆದರೆ ಕೆಲವೊಂದು ಧಾರಾವಾಹಿಗಳನ್ನು ನೋಡಲೇಬೇಕು. ನಮ್ಮ ಗೃಹಿಣಿಯರು ಅದಕ್ಕೆ ಅಂಟ್ಕೊಂಡ್ಬಿಟ್ಟಾರೆ. ಮಧ್ಯಾಹ್ನ ಆಗಲಿ ಸಾಯಂಕಾಲ ಆಗಲಿ ಅದು ನೋಡಲೇಬೇಕು, ಅವರ ಕುಟುಂಬದ ಒಂದು ಸದಸ್ಯರಾಗಿ ಬಿಟ್ಟಿರ್ತಾರೆ. ಈ ರೀತಿಯಾಗಿ ಏನಾಗಿದೆ, ಓದುವ ಹವ್ಯಾಸ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಕಾರಣ TV ಒಂದೇನಾ ಅಥವಾ ಈ ಅಂತರ್ಜಾಲ ಇಂಟರ್ನೆಟ್ ಒಂದೇನಾ, ಮತ್ತೇನಾದರೂ ಕಾರಣ ಇದೆನಾ?
ಪೂರಕವಲ್ಲದ ಪರಿಸರನೂ ಕಾರಣ ಅಂತ ಹೇಳ್ತೀನಿ ನಾನು.
ಪೂರಕವಲ್ಲದ.
ಆಧುನಿಕ ಶಿಕ್ಷಣ ವ್ಯವಸ್ಥೆ ಓದುವಿಕೆಯನ್ನು ಕಡಿಮೆ ಮಾಡ್ತಾ ಇದೆ. ಬರೀ ರೆಡಿ ರಿಕಾನರ್ ಅಂದ್ರೆ ಸಿದ್ಧಪಡಿಸಿದ್ದನ್ನು ಕೊಡ್ತಾ ಇದೆ ಅಲ್ಲ, ಅದರಲ್ಲಿಂದ ಓದುವಿಕೆ ಕಡಿಮೆ ಆಗ್ತಾ ಇದೆ.
ಹ್ಮ್ ಹ್ಮ್
ಹುಡುಕಿ ಹುಡುಕಿ ತೆಗೆಯುವ ಅಭ್ಯಾಸ ಹೋಗ್ಬಿಟ್ಟಿದೆ ಗೃಹಿಣಿಯರಲ್ಲಾಗಲಿ.
ಹ್ಮ್
ಗೃಹಿಣಿಯರು ಮಕ್ಕಳಿಗೆ ಪಾಠ ಹೇಳಬೇಕಾದ್ರೆ ಹುಡುಕಿ ಹುಡುಕಿ ತಾವು ಓದಿ ಮಕ್ಕಳಿಗೆ ಹೇಳ್ತಾ ಇದ್ರು. ಈಗೇನಿಲ್ಲ, ಗೈಡ್ಗಳು ಮಾರ್ಗದರ್ಶಿಗಳು ಸಿಗ್ತಾವು, ಆಮೇಲೆ ಗೂಗಲ್ ಅದರಲ್ಲಿ ಎಲ್ಲ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಮೊದಲ ಶಬ್ದಕೋಶವನ್ನು ಹುಡುಕ್ತಾ ಇದ್ವಿ ಒಂದು ಶಬ್ದದ ಅರ್ಥ ಬೇಕಾದ್ರೆ. ಏನಾಗಿದೆ, ಶಬ್ದಕೋಶ ನಮ್ಗೆ ಮೊಬೈಲ್ನಾಗೆ ಸಿಗ್ತದೆ, ಅಲ್ಲದೆ ಗೂಗಲ್ನಲ್ಲೂ ಸಿಗ್ತದೆ. ಹಾಗಾಗಿ ಪುಸ್ತಕವನ್ನು ನೋಡೋದೇ ಬಿಟ್ಬಿಟ್ಟಿದ್ವಿ. ಇದೇ ಒಂದು ಇದು ಏನಾಗಿದೆ, ಮುಂದುವರೆದ್ಬಿಟ್ಟದೆ ಮುಂದಿನ ಪೀಳಿಗೆಗೂ ಕೂಡ.
ಹ್ಮ್
ಅಲ್ಲದೆ ತಂದೆ ತಾಯಿ ಇಬ್ಬರು ಕೆಲಸಕ್ಕೆ ಹೋಗೋದು ಒಂದು ಕಾರಣ ಓದೋಕೆ ಕಡಿಮೆ ಆಗಲಿಕ್ಕೆ.
ಹ್ಮ್ ಹ್ಮ್
ಇವರು ಮನೆಗೆ ಬಂದು ಕೆಲಸವನ್ನು ಮುಗಿಸ್ಕೊಂಡು ಓದುವುದನ್ನು ನಾವು ಓದಿದವಷ್ಟು ಈಗಿಂದ ಒಂದು ಗೃಹಿಣಿಯರು ಓದಂಗಿಲ್ಲ, ಓದೋದಿಲ್ಲ, ಕಡಿಮೆ.
ಓದೋದಿಲ್ಲ. ಹಾಂ ಹಾಂ.
ಇದಕ್ಕೆ
ಈಗ ನೀವು ಓದಿದಷ್ಟು ಅಂತ ಹೇಳ್ತೀರಲ್ಲ, ನೀವು ಬರೀ ಪದಬಂಧವನ್ನಷ್ಟೇ ಓದ್ತಿರೋ ಅಥವಾ ಈ ಒಂದು ಮ್ಯಾಗಝಿನ್ಗಳಲ್ಲಿ, ವಾರಪತ್ರಿಕೆಗಳಲ್ಲಿ ಮತ್ತೆ ಯಾವುದನ್ನ ಇಷ್ಟಪಡ್ತಿದ್ರು?
ಆವಾಗಿನ ವಾರಪತ್ರಿಕೆಗಳು ಬಹಳಷ್ಟು ಬರ್ತಾ ಇದ್ವು. ಈಗಿನ ವಾರಪತ್ರಿಕೆನೇ ನಿಂತು ಹೋಗ್ಬಿಟ್ಟಿದೆ ಅಂತ ಅನಿಸ್ತಾ ಇದೆ ನನಗೆ. ಕೆಲವೊಂದು ಬರ್ತಾ ಇದ್ದಾವು, ಆದರೆ ಆ ಮೊದಲಿನಷ್ಟು ನಾವು ಆಸಕ್ತಿ ವಹಿಸಿಲ್ಲ ವಾರಪತ್ರಿಕೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಮೊದಲು ಬಹಳಷ್ಟು ಆಸಕ್ತಿ, ವಾರಪತ್ರಿಕೆ ಬರೋ ತನಕ ಕಾಯ್ತಾ ಇದ್ವಿ, ಕಾಯ್ದು ತಗೊಂಡು ಓದ್ತಾ ಇದ್ವಿ.
ಹ್ಮ್ ಹ್ಮ್
ಈಗ ಆ ಆಸಕ್ತಿ ನಮಗೂ ಉಳ್ದಿಲ್ಲ.
ಉಳ್ದಿಲ್ಲ. ಹಾಂ ಹಾಂ.
ಉಳ್ದಿಲ್ಲ. ಈಗ ನಮ್ಗೆ ಏನಾಗಿದೆ, ಒಂದು ವಯಸ್ಸಿನ ಒಂದು ನಿರ್ಬಂಧ ಇರೋದ್ರಿಂದ ಶರಣ ಸಾಹಿತ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯ ಇದ್ರ ಕಡೆ ಹೆಚ್ಚು ಲಕ್ಷ್ಯ, ಮತ್ತು ಸತ್ಸಂಗದ ಒಂದು ಆಧ್ಯಾತ್ಮಿಕ ಲೇಖನಗಳು ಈ ಕಡೆ ನಮ್ಮ ಒಲವು ಮೂಡ್ತಾ ಇರೋದಂದ್ರೆ ಪತ್ರಿಕೆಯಲ್ಲಿ ನಾವು ಏನು ಮಾಡ್ತೀವಿ, ಬಂದ ತಕ್ಷಣ ಒಂದು ವಚನ ಬರ್ತಾ ಇರುತ್ತೆ, ಅದನ್ನು ಮೊದಲು ಓದ್ತೀವಿ.
ಹ್ಮ್ ಹ್ಮ್. ಆಧ್ಯಾತ್ಮಿಕ ಲೇಖನಗಳು ಓದ್ತೀರಿ.
ಆಮೇಲೆ ಒಂದು ಧರ್ಮಗುರುವಿನ ಸಂದೇಶ ಬರ್ತಾ ಇದೆ, ಅದನ್ನು ಓದ್ತೀವಿ.
ಹ್ಮ್ ಹ್ಮ್
ಈ ರೀತಿ ಮೊದಲು ಅವನ್ನೆಲ್ಲ ಓದಿ, ಆಮೇಲೆ ಸಂಸ್ಕೃತ ದಿನಾಲೂ ಬರ್ತದೆ, ಅದನ್ನು ಓದ್ತೀನಿ.
ಹ್ಮ್ ಹ್ಮ್
ಸಂಸ್ಕೃತದೊಳಗೆ ನನಗೆ ಬಹಳಷ್ಟು ಆಸಕ್ತಿ ಇರೋದ್ರಿಂದ ಅದನ್ನು ಓದ್ತೀನಿ.
ಹ್ಮ್ ಹ್ಮ್
ಸಂಸ್ಕೃತ ಸಂಭಾಷಣೆ ಬರ್ತದೆ.
ಹ್ಮ್ ಹ್ಮ್.
ಈ ರೀತಿ ಬರೋದ್ರಿಂದ ನಾವು ಮೊದಲು ಅದನ್ನೆಲ್ಲ ಓದಿ, ಆಮೇಲೆ ರಾಜಕೀಯ ವಿಷಯಗಳನ್ನು ಓದಲಿಕ್ಕೆ ಬೇಜಾರು ಈಗ. ಯಾಕಂದ್ರೆ ರಾಜಕೀಯ ವಿಷಯಗಳು ಬಹಳಷ್ಟು ಒಂದು ಒಬ್ಬರಿಗೊಬ್ಬರು ಕೆಸರು ಎರಚುವಂತಾಗಿದೆ.
ಇವತ್ತಿದ್ದದ್ದು ನಾಳೆ ಇರೋದಿಲ್ಲ. ಅದ್ರ ಬದಲು ಈ ಅಧ್ಯಾತ್ಮದ ವಿಷಯಗಳನ್ನು ನೀವು ಇಷ್ಟಪಡ್ತಾ ಇದ್ದೀರಿ.
ಆಧ್ಯಾತ್ಮದ ವಿಷಯ.
ಮೇಡಮ್, ನೀವು ಸಂಪಾದಕೀಯ ಅಲ್ಲದೆ ಬೇರೆ ಯಾವ ವಿಷಯಗಳು ಇಷ್ಟಪಡ್ತೀರಿ? ಅಥವಾ ಇತ್ತೀಚಿನ ಮಹಿಳೆಯರು ಈಗ ಪತ್ರಿಕೆಯನ್ನ ಅಥವಾ ವಾರಪತ್ರಿಕೆನ ಓದಬೇಕು ಅಂತಂದ್ರೆ ಯಾವ ಥರದ ಈ ವಿಷಯಗಳು ಅವ್ರಿಗೆ ಇಷ್ಟ ಆಗ್ಬಹುದು ಅಂತೀರಿ?
ಇಷ್ಟ ಆಗ್ಬೋದು ಎಲ್ಲ ವಿಷಯಗಳ. ಮೇನ್ ಅಂತಂದರೆ ಈಗ ಸ್ಟ್ರೆಸ್ಫುಲ್ ಲೈಫ್ ಇರೋದ್ರಲ್ಲಿಂದ ಯಾರ ಹತ್ರನೂ ಅವ್ರ ಇಚ್ಛೆ ಅನಿಚ್ಛೆ ಸಮಯನೇ ಉಳಿತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೆ ಏನಾಗಿದೆ, ಒಂಥರ ಕಾಂಪಿಟೇಟಿವ್ ಮೋಡ್ನಲ್ಲಿ ಇರೋದ್ರಿಂದ ಚಿಕ್ಕ ಮಕ್ಕಳಿಗೂ ಬಹಳಷ್ಟು ಎಜುಕೇಷನ್ ಪ್ರೆಷರ್ ಇರೋದರಿಂದ ಎಲ್ಲರಿಗೆ ಧಾವಂತ ಇರೋದ್ರಲ್ಲಿಂದ ಓದುವ ಹವ್ಯಾಸವೇ ಕಡಿಮೆ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಫಸ್ಟ್ ನಾವು ಆ ರೀತಿ ನಮ್ದು ಎಜುಕೇಷನ್ ಸಿಸ್ಟಮ್ನಲ್ಲಿ ಸ್ವಲ್ಪ ಮಾಡಿಫೈ ಮಾಡಿಕೊಂಡ್ರಷ್ಟೇ ಎಲ್ಲರೂ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಓದೋ ಕಡೆ ಹೋಗಬಹುದು. ಮತ್ತು ಆಮೇಲೆ ಎಲ್ಲ ಕಡೆ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿದೆ, ಅಂದರೆ ಕೂಡು ಕುಟುಂಬಗಳು ಇಲ್ಲ.
ಹ್ಮ್ ಹ್ಮ್ ಇಲ್ಲ.
ಹಾಗೆ ತಂದೆ ತಾಯಿ ಇಬ್ಬರೇ, ಅದರಲ್ಲಿ ತಂದೆ ಕೆಲಸಕ್ಕೆ ಹೋದರೆ ಬರೀ ತಾಯಿನೇ ಎಲ್ಲವನ್ನು, ಗೃಹಿಣಿ ಎಲ್ಲನೂ ಮಾಡಬೇಕು, ನೋಡ್ಕೊಳ್ಬೇಕು.
ಹ್ಮ್
ಅದರಲ್ಲಿ ಅವಳಿಗೆ ಸಮಯ, ಹಾಗೆ ಕಾಂಪಿಟೇಟಿವ್ ಲೈಫ್ ಸ್ಟೈಲ್ ಆಗಿರೋದರಿಂದ ಅವಳಿಗೆ ಸಮಯನೇ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕಾಗಿ ಈ ಥರ ಆಗ್ತಾ ಇದೆ.
ಹ್ಮ್
ಸೊ ಫಸ್ಟ್ ಎಜುಕೇಷನ್ ಸಿಸ್ಟಮ್ನಲ್ಲಿ ಮಾಡಿಫಿಕೇಷನ್, ಹಾಗೆ ನಮ್ಮ ಲೈಫ್ ಸ್ಟೈಲ್ನ ನಾವು ಸ್ಟ್ರೆಸ್ ಕಡಿಮೆ ಮಾಡಿಕೊಂಡ್ರಷ್ಟೇ ನಾವು ರಿಲ್ಯಾಕ್ಸ್ ಮೋಡ್ನಲ್ಲಿ ಹೋದಾಗ, ಆರಾಮಾಗಿ ನಾವು ಕೂತ್ಕೊಂಡಾಗ ಅಷ್ಟೇ ನಮ್ಮ ಮನಸ್ಸು ಓದೋದ್ರ ಕಡೆ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಮೊದಲೆಲ್ಲ ಏನು TV ಇರಲಿಲ್ಲ, ಏನೂ ಇರಲಿಲ್ಲ.
ಹ್ಮ್
12 1 ಗಂಟೆಗೆ ಎಲ್ಲ ಹೆಣ್ಮಕ್ಳು ಕೆಲಸ ಎಲ್ಲ ಮುಗಿಸಿ ಕೂತ್ಕೊಂಡು ಮಾತಾಡ್ತಾ ಇದ್ರು.
ಕೆಲಸ ಮುಗೀತಿತ್ತು. ಹ್ಮ್ ಹ್ಮ್
ಮಾತಾಡ್ತಾ ಆಡ್ತಾ ಇದರಲ್ಲಿ ಅದು ಬಂದಿದೆ, ಆ ಪತ್ರಿಕೆಯಲ್ಲಿ ಇದು ಬಂದಿದೆ, ಈ ಥರ ಅಡಿಗೆ, ಆ ಥರ ಅಡಿಗೆ, ಇವರು ಸ್ಟೆಫಿಗ್ರಾಫ್ ಗೆದ್ಲು, ಅವ್ರು ಗೆದ್ರು, ಈ ರೀತಿ ಹುಡುಗಿಯರು ಮಾತಾಡೋದೊಂದು ಮಾತು ಬೇರೆ, ಜೆಂಟ್ಸ್ ಮಾತಾಡೋದು, ಗಂಡಸರು ಮಾತಾಡೋ ವಿಷಯಗಳು ಬೇರೆ ಬೇರೆ, ಪುಸ್ತಕ ಓದಿ, ಪೇಪರ್ ಓದಿ, ಈ ರೀತಿ ಅವ್ರು ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಆವಾಗ ವಾರಪತ್ರಿಕೆಗಳು ಒಬ್ಬರ ಮನೇಲಿ ಬಂದರೆ ಪೂರ್ತಿ ಕಾಲೋನಿ ಎಲ್ಲ ಓಡಾಡ್ತಾ ಇದ್ವು ಅವು.
ಹ್ಮ್ ಹ್ಮ್
ಸರದಿ ಪ್ರಕಾರ ಎಲ್ಲರೂ ಓದ್ತಾ ಇದ್ದರು.
ಹ್ಮ್ ಹ್ಮ್
ವಾರ್ಷಿಕ ಮಾಸಪತ್ರಿಕೆಗಳಿಗೆ ಸಹಿತ ಎಲ್ಲರೂ ಯುಗಾದಿ ಸಂಚಿಕೆ, ದೀಪಾವಳಿ ಸಂಚಿಕೆ ಈ ಸಲುವಾಗಿ ಕಾಯ್ತಾರೆ.
ಹೌದು. ಹಾಂ, ಸಂಚಿಕೆ, ದೀಪಾವಳಿ ಸಂಚಿಕೆ. ಹ್ಮ್
ಯಾಕೆಂದರೆ ಆವಾಗ ಸಮಯ ಇತ್ತು, ಆ ಸಮಯವಿರೋ ಸಲುವಾಗಿ ಆಗ್ತಾ ಇತ್ತು.
ಹ್ಮ್
ಈಗ ಏನು ಮಾಡಬೇಕು ಅಂದರೆ ಸ್ವಲ್ಪ ಸ್ಟ್ರೆಸ್, ಅವರ ಧಾವಂತವನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಸ್ವಲ್ಪ ವಿಚಾರ ಮಾಡಬೇಕು ಈ ವಿಷಯದ ಬಗ್ಗೆ. ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ನಾವು ಸ್ವಲ್ಪ ಕುಳಿತುಕೊಂಡು ನಾವು ಆರಾಮವಾಗಿ ನಮ್ಮ ಲೈಫ್ ಸರಿಯಾಗಿ ಮಾಡ್ಕೋಬೇಕಾದ್ರೆ ನಾವು ನಮ್ಮ ಸ್ಟ್ರೆಸ್ ಕಡಿಮೆ ಆದರೂ ಮಾಡಬೇಕಾದ್ರೂ ಪುಸ್ತಕ ಓದಬೇಕು ಅನ್ನೋದು ಅರ್ಥ ಮಾಡ್ಕೋಬೇಕು.
ಹ್ಮ್ ಹೌದು ಹೌದು, ಒಳ್ಳೆ ವಿಚಾರಗಳನ್ನ ಹೇಳಿದ್ರಿ ಮೇಡಮ್.
ಹಾಂ,
ಈಗ ಶೀಲಾ ಮೇಡಮ್ ಹೇಳಿದ್ರು, ನೀವು ಛಾಯಾ ಮೇಡಮ್ ಅವರು ನೀವು ಹೇಳಿದ್ರಿ. ಏನಂದರೆ ಮೊದಲೆಲ್ಲ ಬಹಳಷ್ಟು ವಾರಪತ್ರಿಕೆಗಳು ಬರ್ತಾ ಇದ್ವು. ಪತ್ರಿಕೆ ಬಂದರೆ ಎಲ್ಲ ಕುಟುಂಬಗಳಿಗೂ ಕಾಲೋನಿ ಎಲ್ಲ ಓಡಾಡ್ತಿತ್ತು ಅಂತ.
ಓಕೆ,
ಅಷ್ಟೇ ಅಲ್ಲದೆ ಅವಾಗ ಬಹಳಷ್ಟು ಅದರಲ್ಲೇ ಧಾರಾವಾಹಿಗಳು ಇರ್ತಿದ್ವು. ಅದರಲ್ಲೇ ಪ್ರತಿ ವಾರ ಏನಾಗುತ್ತೋ ಏನೋ ಒಂದು ವಾರದವರೆಗೂ ಕಾಯಬೇಕಾಗ್ತಿತ್ತು.
ಕಾಯ್ಬೇಕಾ?
ಉಷಾ ನವರತ್ನರಾಮ್ ಅವರದು, ಆಮೇಲೆ MK Indira, ವಾಣಿ, ಎಂತೆಂಥ ಲೇಖಕಿಯರ ಒಂದು ಕಥೆಗಳು ನಮಗೆ ಅದರಲ್ಲಿ ಸಿಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಅಂಥ ಒಂದು ಕತೆಗಳು ಮತ್ತು ಓದೋದಸಿಂದ ಮಹಿಳೆಯರು ಕಾಯ್ತಾ ಇದ್ರು. ಅಷ್ಟೇ ಅಲ್ಲ, ನನಗೆ ನೆನಪಿದ್ದ ಹಾಗೆ ಅಂತಂದರೆ ಕೆಲವೊಂದು ಧಾರಾವಾಹಿಗಳು ಈ ಪ್ರತಿ ವಾರ ಅದಷ್ಟನ್ನು ಹರಿದು ಒಂದು ಬೈಂಡಿಂಗ್ ಮಾಡಿ ಮತ್ತು ಪೂರ್ತಿ ಮತ್ತೊಂದು ಸರಿ ಓದೋಣ, ಮತ್ತೊಂದು ಸರಿ ಓದೋಣ ಅಂತ ಮತ್ತದೊಂದು ತೆಗೆದಿಟ್ಟು ಅದೊಂದು ಧಾರಾವಾಹಿ ಫುಲ್ ಎಲ್ಲ ಎಪಿಸೋಡ್ಸ್ ಎಲ್ಲ ಇಟ್ಕೊಂಡು ಮತ್ತೊಂದು ಸರಿ ಓದೋಣ ಅಂತ ತೆಗೆದಿಟ್ಟಿದ್ದು ನೆನಪಿದೆ ನನಗೆ.
ನಿಜ ಮೇಡಮ್. ಹೌದು, ಓದೋಣ ಇಟ್ಕೊಳ್ತಿದ್ವಿ,
ತೆಗೆದಿಟ್ಟು ಅದು ಸಹ ಎಲ್ಲ ಮನೆಯೆಲ್ಲ
ನಾವು ಇಟ್ಟಿದ್ದೀವಿ ರೀ.
ಅವಾಗ ಕಾದಂಬರಿ ಓದುವಂತ ಹುಚ್ಚು ಗೃಹಿಣಿಯರಲ್ಲಿ ಬಹಳ ಇತ್ತು.
ಬಹಳಷ್ಟು ಶಾಲೆಯಲ್ಲಿ ಕೂಡ ಎಲ್ಲರೂ ಪುಸ್ತಕದಲ್ಲಿ ಮುಚ್ಚಿಟ್ಟು ಮುಚ್ಚಿಟ್ಟು ಓದ್ತಾ ಇದ್ರು.
ನೋ, ಪುಸ್ತಕದ ಮಧ್ಯೆ ಇಟ್ಕೊಂಡು
ಕಾದಂಬರಿಗಳನ್ನ ಓದ್ತಾ ಇದ್ರು.
ಕಾದಂಬರಿಗಳನ್ನು ಓದ್ತಾ ಇದ್ವಿ.
ಓದ್ತಾ ಇದ್ರು. ಆಮೇಲೆ ಈ ರೀತಿ ಓದೋದ್ರಿಂದ ಏನಾಗ್ತಿದೆ ಅಂತಂದ್ರೆ ನಮ್ಮ ಒಂದು ಸಾಹಿತ್ಯ ಜ್ಞಾನ, ಶಬ್ದ ಭಂಡಾರ ಹೆಚ್ಚಾಗ್ತದೆ, ನಮ್ಮ ಜ್ಞಾನವೂ ಹೆಚ್ಚಾಗ್ತದೆ.
ಹೆಚ್ಚಾಗ್ತದೆ
ಆದ್ರೆ ಈಗ ಆ ಥರದ ಒಂದು ಅವಕಾಶ ನಮ್ಮ ಯುವ ಜನತೆ ಆಗಲಿ ಅಥವಾ ನಮ್ಮ ಗೃಹಿಣಿಯರಾಗ್ಲಿ ಬಳಸ್ಕೊಳ್ತಾ ಇಲ್ಲ.
ಅವರಲ್ಲಿ. ಹೌದು, ನಿಜ.
ಪುಸ್ತಕವನ್ನ ಅದು ಬದಿಗಿಟ್ಟು ಅವರು ಒಂದು ಮೊಬೈಲ್ ಅವ್ರ ಕೈಯಲ್ಲಿದ್ರೆ ಅದೇ ಪುಸ್ತಕ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಅದೇ ಪುಸ್ತಕ ಆಗ್ಬಿಟ್ಟಿದೆ.
ಈಗ ಏನಾಗಿದೆ ಸದ್ಯದ ಪರಿಸ್ಥಿತಿಲಿ ಅಂದ್ರೆ ಈ ಪುಸ್ತಕಗಳು ಇದಾವೆ, ಆ ಮೊಬೈಲಲ್ಲೇ ಪುಸ್ತಕ ಸಿಗ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್ ಛಾಯಾಮಣವ್ರ?
ಅದು ಒಂದು ಅಡ್ವಾಂಟೇಜ್ ಇದೆ ಈ ಬುಕ್ಸು.
ಹ್ಮ್
ಯಾಕೆಂದರೆ ಈ ಪೇಪರ್ಗಳು ವೇಸ್ಟ್ ಆಗಬಾರ್ದು ಅನ್ನೋದು ಒಂದು ಕಾನ್ಸೆಪ್ಟ್ ಬಂದಿದೆ.
ಹ್ಮ್
ಯಾಕೆಂದರೆ ಪೇಪರ್ಸ್ಗಳು, ಪುಸ್ತಕದ ಅಂದರೆ ಪೇಪರ್ಸ್ಗಳು ಒಂದು ಊರಿಂದ ಇನ್ನೊಂದು ಊರಿಗೆ ಒಯ್ಯೋಕ್ಕಾಗೋದಿಲ್ಲ, ವೆಯ್ಟ್ ಇರುತ್ತೆ, ಹಾಗಾದ್ರೆ ಅವು ಹಾಳು ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಈ ಬುಕ್ಸ್ ತುಂಬ ಬಂದಿದೆ, ಅದು ತುಂಬ ಉಪಯೋಗ ಇದೆ.
ಹ್ಮ್ ಹ್ಮ್
ಆದರೆ ಅದು ಕೂಡ ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ನಾವು ಮತ್ತೆ ಸ್ಕ್ರೀನನ್ನೇ ನೋಡಬೇಕು.
ಹ್ಮ್ ಹೌದು.
ಆದರೆ ಪುಸ್ತಕದಲ್ಲಿ ಹಾಗಿರೋದಿಲ್ಲ.
ಹ್ಮ್
ಅಡ್ವಾಂಟೇಜು ಕೂಡ ಇದೆ, ಡಿಸ್ಅಡ್ವಾಂಟೇಜು ಕೂಡ.
ಹ್ಮ್
ಅದರಲ್ಲಿ ಕೂಡ ತುಂಬ ಒಳ್ಳೆಯ ಒಳ್ಳೆಯ ಪುಸ್ತಕಗಳು ಸಿಗುತ್ತವೆ, ಪೇಡ್ ಪುಸ್ತಕಗಳು ಕೂಡ ಸಿಗುತ್ತವೆ.
ಹ್ಮ್ ಹ್ಮ್
ನಾವು ಅದರಲ್ಲಿ ಖರೀದಿ ಮಾಡಿ ಓದಬಹುದು.
ಹೌದು.
ಕೆಲವೊಂದು ಫ್ರೀ ಬುಕ್ಸ್ಗಳು ಸಿಗುತ್ತೆ ಅದರಲ್ಲಿ.
ಹ್ಮ್ ಹ್ಮ್
ಇನ್ನೊಂದು ಮೇಡಮ್, ಕೊಂಡುಕೊಳ್ಳು ಒಂದು ಓದುವ ಪ್ರವೃತ್ತಿ ಏನಾಗಿದಲ್ಲ ಅದಕ್ಕೆ ಕಡಿಮೆ ಆಗಿದಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಈ ಒಂದು ಉಚಿತ ಪುಸ್ತಕ ನಾವು ಏನು ಆಸಕ್ತಿ ತೋರ್ಸಂಗಿಲ್ಲ. ನಾವು ಪುಸ್ತಕವನ್ನು ಕೊಂಡುಕೊಂಡು ಓದಿದಾಗ ದುಡ್ಡು ಕೊಟ್ಟು ತಗೊಂಡಿವಲ್ಲ ಅನ್ನೋ ಒಂದು ಇದ್ರ ಸಲುವಾಗಿ ಆದರೂ ಅದನ್ನು ನಾವು ಓದಿ ಮುಗಿಸ್ತೀವಿ.
ಹಾ ಹಾ ಹಾ
ಆ ಒಂದು ಕೊಂಡು ಪುಸ್ತಕವನ್ನು ಓದುವುದನ್ನ ನಾವು ಅಭ್ಯಾಸ ರೂಢಿಸ್ಕೋಬೇಕು.
ಹ್ಮ್ ಹ್ಮ್ ಹೌದೌದು.
ಹಾಂ,
ಈಗ ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ ಬಹಳಷ್ಟು ಸಾಹಿತಿಗಳು ಹೊರ ಬರ್ತಾ ಇದ್ದಾರೆ, ಸಾಕಷ್ಟು ಪುಸ್ತಕಗಳು ಸಹ ಪ್ರಿಂಟ್ ಆಗ್ತಾ ಇದಾವೆ.
ನಿಜ.
ಹೀಗಿದ್ದಾಗ ಆ ಪುಸ್ತಕಗಳು ಓದೋರು ಎಷ್ಟು ಜನ ಅನ್ನೋದು ಗೊತ್ತಿಲ್ಲ. ಆದ್ರೆ ಈಗ ಯಾವುದೇ ಒಂದು ಕಾರ್ಯಕ್ರಮಗಳಾಗ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮ ಆದಾಗ ಆ ವಲಯದಲ್ಲಿ ಒಂದು ಕಾಣಿಕೆಯಾಗಿ ಪುಸ್ತಕವನ್ನೇ ಕೊಡ್ತಾ ಇದ್ದಾರೆ, ಬೆಳೆಸ್ಕೊಂಡಿದ್ದಾರೆ.
ಇವಾಗ ಅದನ್ನು ಬೆಳೆಸ್ಕೊಂಡಿದ್ದಾರೆ. ಈ ಹೂವಿನ ಹಾರ, ಹಣ್ಣು ಅದನ್ನೆಲ್ಲ ಕೊಡೋದು, ಶಾಲು ನೀಡೋದು ಬಂದ್ ಮಾಡಿದಾರ್ರಿ ಆದಷ್ಟು ಜನರು.
ಹ್ಮ್ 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 ಆದಷ್ಟು ಇದು ಮಾಡಿ ಪುಸ್ತಕವನ್ನೇ ಕಾಣಿಕೆಯಾಗಿ ಪುಸ್ತಕವನ್ನು ಬಂದದೆ.
ಹ್ಞೂ ಹ್ಞೂ ಸಭೆ ಸಮಾರಂಭಗಳಲ್ಲಿ ಪುಸ್ತಕವನ್ನು ಕೊಡುವ ಪರಿಪಾಠ ಬೆಳ್ಕೊಂಡು ಬಂದದೆ.
ಆದ್ರೆ ಆ ಪುಸ್ತಕವನ್ನು ಓದ್ಬೇಕಲ್ಲ, ಕಾಣಿಕೆಯಾಗಿ ಕೊಟ್ಟಂತ ಪುಸ್ತಕಗಳು ಈಗ ನಾವು ತೆಗೆದುಕೊಂಡು ಮನೆಗೆ ಹೋಗ್ತೀವಿ, ಯಾರೋ ಒಂದು ಕೊಟ್ಟರು, ಆದ್ರೆ ಅದನ್ನು ಓದಬೇಕು. ಈಗ ಓದೋದ್ರಿಂದ, ಗೃಹಿಣಿಯರು ಮನೆಯಲ್ಲಿ ಓದೋದ್ರಿಂದ ಆಗುವಂತ ಪರಿಣಾಮ ಏನಾಗ್ತಾ ಇದೆ?
ಓದಲೇಬೇಕು ಮೇಡಮ್. ಯಾಕಂದ್ರೆ ಅಲ್ಲಿ ಅದರಲ್ಲಿ ಒಂದು ಯಾವುದೇ ಒಂದು ಸಭೆಯ ಸಮಾರಂಭಗಳಿಗೆ ಹೋದಾಗ ಒಂದು ಒಳ್ಳೆಯ ಪುಸ್ತಕವನ್ನೇ ಅವ್ರು ಕೊಡ್ತಾರೆ, ಒಳ್ಳೆಯ ವಿಚಾರವನ್ನು ಹೊಂದಿದ ಪುಸ್ತಕವನ್ನೇ ಕೊಡ್ತಾರೆ, ಯಾವುದೂ ಬೇರೆ ಪುಸ್ತಕವನ್ನು ಕೊಡಂಗಿಲ್ಲ. ಅದನ್ನು ನಾವು ಮನೆಗೆ ತಂದು, ನಾನಂತೂ ಅದನ್ನು ಪಾಲಿಸ್ಕೊಂಡು ಬಂದಿದ್ದೀನಿ.
ಹ್ಮ್
ಯಾವುದೇ ಪುಸ್ತಕ ಅಲ್ಲಿ ಕೊಟ್ಟರು ಓದ್ತೀನಿ. ಆಮೇಲೆ ಸಭೆ ಸಮಾರಂಭಗಳಿಗೆ ಹೋದಾಗ ಅಲ್ಲಿ ಪುಸ್ತಕ ಮಾರಾಟ ಆಗ್ತಿರ್ತಾವೆ, ಅದನ್ನು ಕೂಡ ಅವತ್ತೇ ಒಂದು ಸಾಹಿತಿ ಪುಸ್ತಕವನ್ನು ಬಿಡುಗಡೆ ಮಾಡಿದಾಗ ಅವತ್ತೇನಾಗ್ತದೆ, ರಿಯಾಯಿತಿ ದರದಲ್ಲಿ ದೊರೀತದೆ.
ಹ್ಮ್
ಆ ರಿಯಾಯಿತಿ ದರದಲ್ಲಿ ನಾನು ಎಲ್ಲೇ ಹೋದರೂ ನಾನು ಪುಸ್ತಕವನ್ನು ಖರೀದಿ ಮಾಡಿ ಅದನ್ನು ಮನೆಗೆ ತಂದು ಓದುವ ಅಭ್ಯಾಸವನ್ನು ಇಟ್ಟುಕೊಂಡಿದ್ದೇನೆ.
ಈ ಯಾವುದೇ ಆಗಲಿ, ಶರಣ ಸಾಹಿತ್ಯನೇ ಆಗಲಿ, ಯಾವುದೋ ಒಂದು ಬೇರೆ ವಿಷಯದ ಮೇಲೆ ಆಗಲಿ, ನಾನು ಅದು ಒಂದು ಒಳ್ಳೆಯ ಪುಸ್ತಕ, ನನಗೆ ಒಂದು ಒಳ್ಳೆಯ ವಿಚಾರಗಳನ್ನು ಅದು ಕೊಡ್ತಾ ಇದೆ ಅನ್ನೋ ಒಂದು ಭಾವನೆಯಿಂದ ನಾನು ಪುಸ್ತಕ ಖರೀದಿಯನ್ನು ನಾನು ಮಾಡ್ತಾನೆ ಇದ್ದೇನೆ. ಇನ್ನೂವರೆಗೂ ಬಿಟ್ಟಿಲ್ಲ. ಎಲ್ಲೇ ಹೋದರೂ ನಾನು ಪುಸ್ತಕ ಖರೀದಿ ಮಾಡಿಯೇ ಓದ್ತೀನಿ.
ಈ ವಿಷಯದ ಬಗ್ಗೆ ನೀವೇನಾದರೂ ಹೇಳ್ತೀರಾ ಮೇಡಮ್?
ಈಗ ಮನೆಗೆ ತೆಗೆದುಕೊಂಡು ಹೋದ ಪುಸ್ತಕಗಳನ್ನು ಓದಲೇಬೇಕು.
ಹ್ಮ್
ನಮಗೆ ಮೊನ್ನೆ ನಾವು ಒಬ್ಬರ ಮನೆಗೆ ಹೋಗಿದ್ವಿ, ಅವರ ನಾಮಕರಣಕ್ಕೆ ಹೋಗಿದ್ವಿ.
ಹ್ಮ್
ಅವರು ನಮ್ಮ ಸಂವಿಧಾನದ ಒಂದು ಚಿಕ್ಕ ಪುಸ್ತಕವನ್ನು ನಮಗೆ ಗಿಫ್ಟ್ ಆಗಿ ಕೊಟ್ಟರು.
ಹ್ಮ್ ಹ್ಮ್
ಅದನ್ನು ನೋಡಿದ, ಅದು ಇಷ್ಟು ಸ್ಮಾಲ್ ಇದರಲ್ಲಿ ಅದನ್ನು ಕಂಡೆನ್ಸ್ ಮಾಡಿ ಚಿಕ್ಕದಾಗಿ ಮಾಡಿ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಓದಿದಾಗ ನಮಗೆ ಗೊತ್ತಾಯಿತು ಮಹಿಳೆಯರಿಗೆ ಎಷ್ಟು ಅದರಲ್ಲಿ ಅಧಿಕಾರಗಳಿವೆ ಅನ್ನೋದನ್ನು.
ಹ್ಮ್ ಹಕ್ಕುಗಳಿವೆ. ಹಾಂ.
ಹಕ್ಕಿದ್ದಾವೆ, ಹಾಗೆ ಲೇಬರ್ಸ್ಗೆ ಏನು ಹಕ್ಕುಗಳಿದ್ದಾವೆ, ಹಾಗೆ ನಮ್ಮ ಜೀವನದ ಯಾವ ರೀತಿ ಸಂವಿಧಾನವು ನಮಗೆ ಹೆಲ್ಪ್ ಮಾಡುತ್ತದೆ ಅನ್ನೋದು ಪುಸ್ತಕ.
ಹ್ಮ್ ಹ್ಮ್ ಹ್ಮ್
ತುಂಬ ಚಿಕ್ಕ ಪುಸ್ತಕ ಕೊಟ್ಟರು, ಆದರೆ ಅದರಲ್ಲಿ ತುಂಬ ನಾಲೆಜ್ ಇತ್ತು.
ಹ್ಮ್ ನಾಲೆಜ್ ಇತ್ತು.
ಈ ರೀತಿ ಕೊಟ್ಟಿರೋ ಪುಸ್ತಕಗಳನ್ನು ಓದುವುದು ಒಳ್ಳೆಯ ಹವ್ಯಾಸ.
ಹ್ಮ್ ಹ್ಮ್ ಅದೇ ಈಗ ಛಾಯಾ ಮೇಡಮ್ ಅವ್ರು ಹೇಳಿದ್ರು, ಕೊಟ್ಟಿರೋ ಪುಸ್ತಕಗಳನ್ನು ಓದೋದ್ರಿಂದ ನಮಗೆ ಬಹಳಷ್ಟು ವಿಷಯಗಳು ಗೊತ್ತಾಗ್ತವೆ,
ವಿಷಯಗಳು ಗೊತ್ತಾಗ್ತಾವ.
ಹ್ಮ್
ಜ್ಞಾನ ಹೆಚ್ಚಾಗ್ತದೆ ಅನ್ನೋದು ಹೇಳಿದ್ರು. ಜೊತೆಗೆ ಈ ಪುಸ್ತಕದಲ್ಲೂ ಅಂದ್ರೆ ಡಿಜಿಟಲೈಸ್ಡ್ ಪುಸ್ತಕದಲ್ಲೂ ಬಹಳಷ್ಟು ನಮಗೆ ಜ್ಞಾನಾಭಿವೃದ್ಧಿ ಆಗುತ್ತೆ, ಅದು ಬಹಳ ಸುಲಭವಾಗಿ ನಾವು ಕ್ಯಾರಿ ಮಾಡ್ಬೋದು ಅಂತ ಅವ್ರು ಹೇಳಿದ್ರು.
ಹ್ಮ್
ಆದರೆ ಈ ಡಿಜಿಟಲೈಸ್ಡ್ ಈ ಪುಸ್ತಕಗಳನ್ನು ನಾವು ಓದ್ತಾ ಕುಂತ್ರೆ ಅದು ಮನೆಯಲ್ಲಿರೋ ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ, ಅದನ್ನು ನಾವು ವಿಚಾರ ಮಾಡಬೇಕಲ್ಲ.
ಅವ್ರ ಮಕ್ಕಳಿಗೆ ನಾವು ಇದು ಹೇಳ್ಕೊಡ್ಬೇಕು, ನಾವು ಯಾವುದೋ ಪ್ರೋಗ್ರಾಮ್ ನೋಡ್ತಾ ಇಲ್ಲ, ಒಂದು ಪುಸ್ತಕ ಓದ್ತಿದ್ದೀನಿ ಅಂತ ಅವರಿಗೆ ಮೊದಲೇ ಹೇಳ್ಕೊಡ್ಬೇಕಾಗುತ್ತೆ.
ಹ್ಮ್
ಸೊ ಇದು ತುಂಬಾ ಇಂಪಾರ್ಟೆಂಟ್ ಇದೆ.
ನೀವು ಕೂಡ ಅದನ್ನು ಅನುಸರಿಸಬಹುದು,
ಹ್ಮ್ ಯಾಕಂದ್ರೆ ಈಗ
ಓದ್ಬೋದು. ಯಾಕೆಂದ್ರೆ ಮೊಬೈಲ್ ನಮ್ಮ ಜೊತೆಗೆ ಯಾವಾಗಲೂ ಸದಾ ನಮ್ಮ ಜೊತೆಗೆ ಮೊಬೈಲ್ ಇರೋದರಿಂದ ನಾವು ಯಾವ ಊರಿಗೆ ಹೋದರೂ ಪುಸ್ತಕ ಓದ್ಬೋದು ಅನ್ನೋದು ಅದೊಂದು ಅಡ್ವಾಂಟೇಜ್ ಇರುತ್ತೆ.
ಹ್ಮ್ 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 ಹ್ಮ್
ಅದು ಮಕ್ಕಳಿಗೆ ನಾವು ಹೇಳ್ಕೊಡ್ಬೋದು.
ಯಾಕಂದ್ರೆ ಈಗ ಎಜುಕೇಟೆಡ್ ತಾಯಿ ಇದ್ದಾಳೆ, ಅವಳು ಈ ಪುಸ್ತಕವನ್ನು ಓದ್ತಾ ಕುಂತ್ರೆ ಮಗುಗೆ ಅರ್ಥ ಆಗೋದಿಲ್ಲ.
ಹ್ಮ್
ನಿಜ.
ಮಗು ಇದೆ ಅಂತಂದ್ರೆ ಅಮ್ಮ ಏನೋ ನೋಡ್ತಾ ಇದ್ದಾಳೆ ಅಂತಾನೆ
ಮೊಬೈಲ್ ನೋಡ್ತಾ ಇದ್ದಾಳೆ ಅನ್ನೋದೇ
ತಿಳ್ಕೊಂಡು
ನೋಡ್ತಾ ಇದ್ದಾಳೆ ಅಂತ, ಅಮ್ಮನೇ ನೋಡ್ತಾ ಇದ್ದಾಳೆ ಅಂದ್ರೆ ನಾನೇ ಯಾಕೆ ನೋಡ್ಬಾರ್ದು ಅನ್ನುವಂಥ ಭಾವನೆ.
ವಿಚಾರ ಇರ್ತದ. ನಾನ್ಯಾಕೆ ನೋಡಬಾರ್ದು,
ಯಾಕಂದ್ರೆ ಮಕ್ಕಳು ಯಾವಾಗ್ಲೂ ನಾವೇನ್ ಮಾಡ್ತೀವಿ
ಭಾವನೆ.
ಅದನ್ನೇ ಅನುಸರಿಸ್ತಾರೆ.
ಅದನ್ನೇ ಅನುಸರಿಸ್ತವೆ. ಅದಕ್ಕೆ ನಾವು ಪುಸ್ತಕವನ್ನು ಅಥವಾ ದಿನಪತ್ರಿಕೆಯನ್ನು ಓದ್ತಾ ಕೂತ್ರೆ ನಮ್ಮ ಮಗುನೂ ಸಹ ಓದ್ಬಹುದಲ್ಲ.
ಅದನ್ನೇ ಅನುಸರಿಸ್ತದೆ ಮಗು.
ಇದಕ್ಕೆ ನೀವೇನ್ ಹೇಳ್ತೀರಿ ಮೇಡಮ್?
ಅದು ಮಾತ್ರ ನಿಜ ಮೇಡಮ್, 100ಕ್ಕೆ 100ರಷ್ಟು ಸತ್ಯ.
ಹ್ಮ್
ಯಾಕಂದ್ರೆ ನಾವು ದಿನಪತ್ರಿಕೆಯನ್ನು ಓದುವಾಗ ಅವರು ಒಂದು, ಈಗಂತೂ ಎಲ್ಲರೂ ಇಂಗ್ಲಿಷ್ ಮಾಧ್ಯಮ ಸ್ಕೂಲ್ಗೆ ಹಾಕ್ತಾ ಇದ್ದಾರೆ ಮಕ್ಕಳಿಗೆ. ನಾವು ಕನ್ನಡ ಪತ್ರಿಕೆಯನ್ನು ಓದ್ತಾ ಕೂತ್ಕೊಂಡಾಗ ಆ ಮಕ್ಕಳು ಏನ್ ಮಾಡ್ತಾರೆ, ಒಂದೊಂದೇ ನಾವು ಓದೋದ್ರಿಂದ ಅವ್ರಿಗೂ ಕೂಡ ಕನ್ನಡ ಕಲೀಲಿಕ್ಕೆ ಆಸಕ್ತಿ ಹುಡ್ತದೆ.
ಹ್ಮ್
ಆ ಅಕ್ಷರಗಳನ್ನು ಗುರುತಿಸ್ಲಿಕ್ಕೆ ಕಲಿತಾರೆ ಅವರು ಚಿಕ್ಕವರಿದ್ದಾಗಿಂದ ಹಿಡಿದು.
ಹ್ಮ್
ಅವರು ಕೂಡ ಅದನ್ನು ಅಭ್ಯಾಸ ಮಾಡ್ಕೊಳ್ತಾರೆ ಪತ್ರಿಕೆಯನ್ನು ಓದುವುದನ್ನು. ನನ್ನ ಮೊಮ್ಮಗ ಆ ರೀತಿ ಮಾಡ್ತಾನೆ, ಯಾಕಂದ್ರೆ ಅವ್ರ ತಂದೆ ಕನ್ನಡಕ್ಕೆ ಬಹಳಷ್ಟು ಪ್ರಾಧಾನ್ಯ ಕೊಡ್ತಾರೆ.
ಹ್ಮ್ ಹ್ಮ್
ಆದ್ರಿಂದ ಅವನು ಕನ್ನಡವನ್ನು ಓದಲಿಕ್ಕೆ ಕಲ್ತಿದ್ದಾನೆ, ಬರೀಲಿಕ್ಕೆ ಕಲ್ತಿದ್ದಾನೆ. ಇಂಗ್ಲೀಷ್ ಮಾಧ್ಯಮದಲ್ಲಿ ಓದ್ತಾ ಇದ್ರು ಕೂಡ, ಅಮೇರಿಕದಲ್ಲಿ ಇದ್ರೂ ಕೂಡ ಕನ್ನಡ ಪತ್ರಿಕೆಗಳನ್ನು ಓದುವುದನ್ನು ಅವ್ರ ತಂದೆ ತಾಯಿನೂ ಅದರಲ್ಲಿ ಹವ್ಯಾಸ ಮಾಡಿಕೊಂಡಿರೋದ್ರಿಂದ ಅದನ್ನು ಅವನು ಓದ್ತಾನ. ಈಗ ಅಲ್ಲಿ ಹೋದಾಗ ಅವರಿಗೆ ಪತ್ರಿಕೆಗಳು ಸಿಗೋದಿಲ್ಲ, ಅದನ್ನ ಮತ್ತೆ ಅವರು ಮೊಬೈಲ್ಗೆ ಮೊರೆ ಹೋಗಬೇಕಾಗ್ತದೆ.
ಹ್ಮ್
ಪತ್ರಿಕೆಗಳನ್ನು ನೋಡ್ಬೇಕಂತಂದ್ರೆ, ಕನ್ನಡ
ಈ
ಈ ಬುಕ್ಸ್.
ಪತ್ರಿಕೆಗಳನ್ನು ನೋಡ್ಬೇಕಂದ್ರೆ.
ಬುಕ್ಸ್ ಈ ಪೇಪರ್ಸ್ಗೆ ಮೊರೆ
ಆ ರೀತಿ ಆದರೂ ಅವರು ತಮ್ಮದು ಅಲ್ಲಿ ಅಭ್ಯಾಸವನ್ನು ಮುಂದುವರಿಸ್ಕೊಂಡು ಹೋಗಿದ್ದಾಳೆ ನನ್ನ ಮಗಳು.
ಯಾಕಂದ್ರೆ ನಮ್ಮ ಗೃಹಿಣಿಯರಿಗೆ ಹೇಳಬೇಕು, ಈಗ ನಾವು ಪುಸ್ತಕಗಳು ಓದೋದ್ರಿಂದ ಆ ಪರಿಣಾಮ ನಮ್ಮ ಮಕ್ಕಳ ಮೇಲೆ ಆಗ್ತದೆ. ಜೊತೆಗೆ ಈಗ ಬರುವಂತ ಕೆಲವೊಂದು ವಾರಪತ್ರಿಕೆ ಆಗಿರ್ಬೋದು, ಆ ಪತ್ರಿಕೆಗಳಲ್ಲಿ ಏನೆಲ್ಲ ಸುದ್ದಿಗಳಿರ್ತವೆ, ವಾರದಲ್ಲಿ ಆಗಿ ಹೋದಂತ ಒಂದು ಛಾಯಾ ಮೇಡಮ್ ಹೇಳಿದಂಗೆ ಕರೆಂಟ್ ಅಫೇರ್ಸ್ ಸಂಪಾದಕೀಯದಲ್ಲೇ ಸಿಕ್ಕಿಬಿಡ್ತದೆ. ಜೊತೆಗೆ ಬೇರೆ ಬೇರೆ ವಿಷಯಗಳ ಜ್ಞಾನ ಅವರಿಗೆ ಸಿಗ್ತದೆ.
ಹೌದು,
ನಿಮಗೆ ಒಂದು ನೆನಪಿನ ಶಕ್ತಿಯನ್ನು ಅಳಿಸ್ಲಿಕ್ಕೆ ಪದಬಂಧ ಮೇಡಮ್ ಹೇಳಿದಂಗೆ ಮಾಡಬಹುದು, ಪದಬಂಧ ಮಾಡಬಹುದು ಅದರಲ್ಲಿ. ಜೊತೆಗೆ ಅಡುಗೆ ಮಾಡಬೇಕಾ, ಹೊಸ ತರದ ಅಡುಗೆ ತರದ್ದು ವಿಷಯನೂ ಇರುತ್ತೆ.
ಅಡಿಗೆ
ಪ್ರವಾಸ ಹೋಗ್ಬೇಕಾ, ಪ್ರವಾಸದ ಬಗ್ಗೆ ಇರುತ್ತೆ. ಬೇರೆ ಬೇರೆ ಸಂಸ್ಕೃತಿಗಳ ಪರಿಚಯ ನಮಗೆ ಅಲ್ಲಿ ಆಗ್ತದೆ. ಹೀಗಾಗಿ ನಮ್ಮ ಗೃಹಿಣಿಯರು ಪುಸ್ತಕಗಳನ್ನು ಓದುವ ಒಂದು ರೂಢಿ ಮಾಡ್ಕೊಳ್ಬೇಕು ಅಂತ ಹೇಳೋಣಂತೆ.
ಓದಲೇಬೇಕು, ರೂಢಿ ಮಾಡ್ಕೋಬೇಕು, ಅಭ್ಯಾಸ ಮಾಡಿಕೊಳ್ಬೇಕು.
ಇದರಿಂದ ಆಗೋ ಪುಸ್ತಕವನ್ನು ಓದೋದ್ರಿಂದ ಏನೇನು ಲಾಭಗಳು ಆಗ್ತವ ಅಂತ ಹೇಳ್ತೀರಿ ಮೇಡಮ್?
ನೋಡ್ರಿ ಮ್ಯಾಮ್, ಮೊದಲನೇ ಇಂಪಾರ್ಟೆಂಟ್ ಅಂದರೆ ಕಲ್ಪನಾ ಶಕ್ತಿ.
ಹ್ಮ್
ನೋಡಿ, ನಾವು ಯಾವ ದೃಶ್ಯ ಮೀಡಿಯಂ ನೋಡಿದಾಗ, ಅಂದರೆ ದೃಶ್ಯಗಳನ್ನು ನೋಡಿದಾಗ ಬರೀ ಅದನ್ನಷ್ಟೇ ನೋಡ್ತೀವಿ.
ಹ್ಮ್
ನಮ್ಮ ಮೈಂಡಿಗೆ, ನಮ್ಮ ಮೆದುಳಿಗೆ ನಾವು ಯಾವ ಕೆಲಸವನ್ನು ಕೊಡೋದಿಲ್ಲ, ಬರೀ ಅದು ಅಬ್ಸಾರ್ಬ್ ಮಾಡುತ್ತೆ, ಬರೀ ಅದು ತೆಗೆದುಕೊಳ್ಳುತ್ತೆ.
ಹ್ಮ್
ಆದರೆ ನಾವು ಪುಸ್ತಕವನ್ನು ಓದಿದಾಗ ಒಂದು ಸನ್ನಿವೇಶವನ್ನು ಅವರು ಕವಿ ಅಥವಾ ಕವಯಿತ್ರಿಯವರು ವಿವರಿಸುವಾಗ, ಲೇಖಕರು ವಿವರಿಸುವಾಗ ಅದು ಯಾವ ರೀತಿ ಆಗಿರಬಹುದು ಎನ್ನುವುದು ನಮ್ಮ ಮೈಂಡ್ನಲ್ಲಿ, ನಮ್ಮ ಬ್ರೈನ್ನಲ್ಲಿ ತಿರುಗಲಿಕ್ಕೆ ಆರಂಭ ಮಾಡ್ತದೆ.
ಹ್ಮ್ ಹೌದು ಹೌದು, ಕಲ್ಪನಾ ಶಕ್ತಿ ಹೆಚ್ಚಿಸ್ತೇ.
ಕಲ್ಪನಾ ಶಕ್ತಿ ತುಂಬ ಹೆಚ್ಚಾಗಿಬಿಡ್ತದೆ ಅದರಲ್ಲಿಂತ.
ಹೌದು. ಹ್ಮ್ ಹ್ಮ್
ಸೊ ನಮ್ಮ ಊಹೆ ಶಕ್ತಿ ಹೆಚ್ಚಾಗೋದ್ರಲ್ಲಿಂತ ಏನು ಬಹಳಷ್ಟು ಲಾಭವಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿಂದ ಕ್ರಿಯೇಟಿವಿಟಿ ಅಂದರೆ ನಮ್ಮ ಕ್ರಿಯಾಶೀಲತೆ ಜಾಸ್ತಿ ಆಗ್ತದೆ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ
ಅಡಾಪ್ಟಬಿಲಿಟಿ ಅಂದರೆ ನಾವು ಬೇರೆ ಕಡೆ ಹೋಗಿ ಅಡ್ಜಸ್ಟ್ ಆಗುವಂತಹ ಒಂದು ನೇಚರ್ ಕೂಡ ಬೆಳೀತದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಮತ್ತು ಆಪ್ತತೆ ಅಂದರೆ ನೋಡಿ, ಒಂದು ಸನ್ನಿವೇಶದ ಜೊತೆಗೆ ನಾವು ಯಾವತ್ತೋ ಏನೋ ಓದಿರೋ ಒಂದು ಶಬ್ದ ಅಥವಾ ಒಂದು ಕಥೆಗಳಿಂದ ನಾವು ಕತೆ ಈಗಲೂ ಕೂಡ ನಮಗೆ ಅದರದ್ದೇನೋ ಆಪ್ತತೆ.
ಹ್ಮ್ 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 ಹ್ಮ್
ಈಗ ನಾವು ಒಂದು ಏನಾದರೂ ಟಿವಿಯಲ್ಲಿ ಒಂದು ನೋಡಿ ಹಾಡು ನೋಡಿದರೆ ಅದ್ರ ಜೊತೆಗೆ ನಮ್ಮ ಕನೆಕ್ಷನ್ ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ನಾವು ಯಾವುದಾದ್ರೂ ಒಂದು ಕತೆ ಓದಿದ್ವಿ ಅಥವಾ ಹಿಂದೆ ಕೂಡ ಓದಿರೋದು, ಅದ್ರ ಜೊತೆಗೆ ಏನೋ ಕನೆಕ್ಷನ್ ನಮ್ಮ ಆಗಿಬಿಡ್ತದೆ, ಈ ರೀತಿ ಆಗ್ತದೆ.
ಬೆಳೆದಿರ್ತದೆ.
ಮತ್ತು ನಮ್ಮ ಅಭಿವ್ಯಕ್ತಿ ನೋಡಿ, ನಾವು ಯಾವುದಾದ್ರೂ ಒಂದು ಓದಿರ್ತೀವಲ್ಲ, ಅದು ನಮ್ಮ ಮೈಂಡ್ನಲ್ಲಿ ಇಷ್ಟು ಸ್ಟ್ರಾಂಗ್ ಇಂಪ್ರಿಂಟ್ ಮಾಡಿರ್ತದೆ. ಆ ಶಬ್ದಗಳನ್ನು, ಆ ಲೊಕೇಶನ್ಗಳನ್ನು ನಾವು ಅಭಿವ್ಯಕ್ತಿ ಬರೆಯಲಿಕ್ಕೆ ತುಂಬ ಈಸಿ ಆಗ್ತದೆ.
ಹ್ಮ್ ಹ್ಮ್ ಈಸಿ ಆಗ್ತದೆ. ಹ್ಮ್ ಹ್ಮ್ ಹ್ಮ್
ಮತ್ತು ಬೇರೆಯವ್ರಿಗೆ ನಾವು ಹೇಳ್ಬೋದು. ಈಗ ನೀವು ಟಿವಿ ನೋಡಿ ಅಥವಾ ಒಂದು ಪಿಕ್ಚರ್ ನೋಡಿ ಬೇರೆಯವ್ರಿಗೆ ಹೇಳಕ್ಕೆ ನಿಮ್ಗೆ ಸರಿಯಾಗಿ ಬರೋದಿಲ್ಲ.
ಹಾ ಹಾ
ಆದರೆ ನೀವು ಒಂದು ಪುಸ್ತಕ, ಒಂದು ಕಥೆಯನ್ನು ನೀವು ಓದಿದಾಗ ನೀವು ಅದನ್ನು ಬಹಳಷ್ಟು ವರ್ಣಿಸಬಹುದು, ಬಹಳಷ್ಟು ಹೊತ್ತು ನೀವು ವಿವರಿಸಬಹುದು.
ಹಾ
ಈ ರೀತಿ ನಮ್ಮ ಮೈಂಡ್ಗೆ ಅದು ಬಹಳ ಇಂಪಾರ್ಟೆಂಟ್ ಇದೆ ಪುಸ್ತಕ ಓದುವುದು,
ಓದೋದು.
ಅಲ್ಲದೆ ಇನ್ನೂ ಒಂದಿಷ್ಟು ಲಾಭ
ಓದುವ ಅಭ್ಯಾಸ.
ಹಾ
ಅದು ನಮಗೆ ಸ್ಫೂರ್ತಿಯನ್ನು ಕೊಡ್ತದೆ ಪುಸ್ತಕ ಓದುವಿಕೆ. ಆಮೇಲೆ ಸವಾಲುಗಳನ್ನು ಜಯಿಸಿದ ನಾಯಕರ ಬಗ್ಗೆ, ಚರಿತ್ರೆಯ ಬಗ್ಗೆ ತಿಳಿದುಕೊಂಡು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಓದುವ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಕೊಡುವ ಒಂದು ಉತ್ತಮ ಅಸ್ತ್ರ ಪುಸ್ತಕ ಓದುವಿಕೆ. ಗೃಹಿಣಿಯರಿಗೆ ತಮ್ಮ ಮಕ್ಕಳನ್ನು ಅವರು ಅದ್ರ ಪ್ರಕಾರ ಪುಸ್ತಕ ಓದಿ ಅದರಲ್ಲಿ ಒಳ್ಳೆಯ ವಿಚಾರಗಳನ್ನು ಮತ್ತು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ರಾಷ್ಟ್ರ ನಾಯಕರ ವಿಚಾರಗಳನ್ನು, ಇವು ಎಲ್ಲ ವಿಷಯಗಳನ್ನು ಅವ್ರಿಗೆ ತಿಳಿಸಿಕೊಡ್ಬೋದು. ಅಲ್ಲದೆ ಇಂದಿನ ಒಂದು ಧಾವಂತದ ಬದುಕಿನಲ್ಲಿ ಒತ್ತಡ ಕಡಿಮೆ ಮಾಡುವ ಅಸ್ತ್ರ ಅಂದರೆ ಪುಸ್ತಕ.
ನಾವು ಮನೆಗೆ ಬಂದು ಯಾವುದೋ ಒಂದು ಒಳ್ಳೆಯ ಪುಸ್ತಕವನ್ನು, ಸಮಾಧಾನ ಶಾಂತಿಯ ಪುಸ್ತಕವನ್ನು ಓದಿದಾಗ ನಮ್ಮ ದಣವು ಕೂಡ ನೀಗ್ತದೆ. ಆಮೇಲೆ ಏಕತಾನತೆಯ ದಿನಚರಿ ನಮ್ಮದು, ಯಾವಾಗಲೂ ಮುಂಜಾನೆ ಹೋಗೋದು ಮತ್ತೆ ಬರೋದು, ಈ ರೀತಿ ಆಗೋದ್ರಿಂದ ಏನಾಗ್ತದೆ, ನಮ್ಮನ್ನ ಬೇರೆ ಜಗತ್ತಿಗೆ ನಮ್ಮ ಪರಿಚಯ ಇರಂಗಿಲ್ಲ.
ಹೌದು.
ನಾವು ಏಕತಾನತೆ ದಿನಚರಿಯಿಂದ ಹೊರಗೆ ಬರಲು ಪುಸ್ತಕ ಬಹಳ ಸಹಾಯ ಆಗ್ತದೆ ಮತ್ತು ಬೇರೆ ಬೇರೆ ಅನುಭವಗಳನ್ನು ಕಲಿಸ್ತದೆ. ಆಮೇಲೆ ಸಹಾನುಭೂತಿ ಕಲಿಸ್ತದೆ. ಇನ್ನೊಬ್ಬರ ಬಗ್ಗೆ ಅನುಕಂಪ, ಪ್ರೀತಿ, ಆತ್ಮೀಯತೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಅದು ಕಾರಣ ಆಗ್ತದೆ. ಆಮೇಲೆ ನಮ್ಮ ಜೀವನದ ಹೊರಗಿನ ವಾಸ್ತವವನ್ನು ಅನುಭವಿಸಲು ಅವಕಾಶ ಮಾಡಿಕೊಡ್ತದೆ. ಏನು ನಡೆದದ ಏನಿಲ್ಲ ಅದನ್ನು ನಮ್ಗೆ ತಿಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತದೆ. ಜ್ಞಾನ ದಾಸೋಹ ಮಾಡಲು ಕೂಡ ಇದು ಬಹಳಷ್ಟು ಅವನಕ್ಕೆ ಓದುವಿಕೆ ಪ್ರೇರಣೆ ಆಗ್ತದೆ. ನಮ್ದು ನಾವಷ್ಟೇ ಓದಿ ನಾವಷ್ಟೇ ಇದು ಪಡ್ಕೊಂಡ್ರೆ ಇಲ್ಲ, ಅದನ್ನು ನಾವು ಇನ್ನೊಬ್ಬರಿಗೆ ಹಂಚಿದಾಗ ಅಲ್ಲಿ ಬಹಳಷ್ಟು ಸಂತೋಷ ಸಿಗ್ತದೆ. ನಾವು ಕಲ್ತದ್ದನ್ನು ಇನ್ನೊಬ್ಬರ ಜೊತೆ ನಮ್ಮ ಭಾವನೆಗಳನ್ನು ಹಂಚಿಕೊಂಡಾಗ, ನಾವು ಒಬ್ಬರೇ ಈಗ ಮನೆಯಲ್ಲಿ ಇರ್ತೀವಿ, ನಮ್ಮ ಭಾವನೆಗಳನ್ನು ಹಂಚಿಕೊಳ್ಳೋಕೆ ಆಗಂಗಿಲ್ಲ. ನಾವು ಓದುವಿಕೆಯಿಂದ ಹೊರಗಡೆ ಇನ್ನು ಯಾರೋ ಒಂದು ನಮ್ಮ ಸಹಪಾಠಿಗಳ ಜೊತೆ ಬೆರೆತಾಗ ಅವರ ಭಾವನೆಗಳನ್ನ ನಾವು ಅರ್ಥ ಮಾಡ್ಕೊಳ್ಳಲಿಕ್ಕೆ ಕಾರಣ, ನಮ್ಮ ಭಾವನೆಗಳ ಈ ರೀತಿ ಪರಸ್ಪರ ಸಂಬಂಧ ಬೆಳೀಲಿಕ್ಕೂ ಕಾರಣ ಆಗ್ತದೆ. ಕೊನೆ ಮತ್ತು ಮೇಡಮ್, ಗೃಹಿಣಿ ಗೃಹ ಮುಚ್ಚತೆ ವಾಚನಾಲಯ ಶೋಭಿತೆ, ಹೆಣ್ಣೊಂದು ಕಲಿತರೆ ಶಾಲೆಯನ್ನು ತೆರೆದಂತೆ, ಭಾರತ ಮಾತೆಯ ಸಂತತಿಯನ್ನು ತಲೆ ಎತ್ತಿ ನಿಲ್ಲುವಂತೆ ಮಾಡುವ ವನಿತೆ, ಇತಿಹಾಸವನ್ನು ರಕ್ಷಿಸಿ ಮುಂದಿನ ಪೀಳಿಗೆಗೆ ಸತ್ಯವನ್ನೇ ತಿಳಿಸಿ ಓದುವಿಕೆಯಿಂದ ಜಗತ್ತನ್ನೇ ಗೆಲ್ಲುವಂತೆ ಮಾಡುವ ಮಮತೆ. ಶಿವಾಜಿ, ಬುದ್ಧ, ಬಸವ, ಅಂಬೇಡ್ಕರ್ ಚರಿತ್ರೆ ಆರೋಹಿ ಅರಿವಿನ ಗುರುವೇ ಆಗಿರುವಳು ಗೃಹಿಣಿ. ಅವಕಾಶ ನೀಡಿದರೆ ಆಗುವಳು ಓದುವಿಕೆಯ ರಾಜ್ಯಕ್ಕೆ ಅನಭಿಕ್ಷಿತ ರಾಣಿ, ಎಲ್ಲರ ಕಣ್ಮಣಿ.
ಬಹಳ ಸುಂದರವಾಗಿ ಹೇಳಿದ್ರಿ ಮೇಡಮ್. ಇದುವರೆಗೂ ಗೃಹಿಣಿಯರಲ್ಲಿ ಓದುವ ಹವ್ಯಾಸ ಕುರಿತು ನಾವು ಸಾಕಷ್ಟು ವಿಷಯಗಳನ್ನ ಚರ್ಚೆ ಮಾಡಿದ್ದೀವಿ. ಈಗ ಸಮಯ ಆಗ್ತಾ ಬಂತು, ಇಲ್ಲಿಗೆ ನಮ್ಮ ಚರ್ಚೆಯನ್ನ ಮುಕ್ತಾಯ ಮಾಡೋಣ.
ತಮಗೂ ಕೂಡ ತುಂಬಾ ಧನ್ಯವಾದಗಳು.
ಇದುವರೆಗೆ ಗೃಹಿಣಿಯರಲ್ಲಿ ಓದುವ ಹವ್ಯಾಸ ಈ ಕುರಿತು ಚರ್ಚೆ ಕೇಳಿದಿರಿ. ಭಾಗವಹಿಸಿದವರು ಶೀಲಾ ಕಾಮಶೆಟ್ಟಿ ಹಾಗೂ ಛಾಯಾ ಪಟ್ಟಣಶೆಟ್ಟಿ. ನಡೆಸಿಕೊಟ್ಟವರು ಶಾರದಾ ಜಂಬಲ್ದಿನ್ನಿ. ವನಿತಾ ವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.